ಅಂದು 1975 ಜೂನ್ 25ನೇ ತಾರೀಕು ಭಾರತ ದೇಶದ ರಾಜಕೀಯದಲ್ಲಿ ಎಂದೂ ಮರೆಯಲಾರದಂತಹ ದಿನ. ಬರೀ ಭಾರತ ದೇಶದ ರಾಜಕೀಯ ಅಷ್ಟೇ ಅಲ್ಲ, ಇಡೀ ಭಾರತದ ಪ್ರಜೆಗಳು ಕೂಡ ಯಾವತ್ತೂ ಕೂಡ ಮರೆಯಲಾರದಂತಹ ದಿನ. ಸಂವಿಧಾನಕ್ಕೆ ಆದಂತಹ ಘಾಸಿಯ ದಿನ ಅವತ್ತು. ಅದನ್ನು ಹಿರಿಯರು ಹೇಳ್ತಾರೆ darkest period of Indian democracy ಅಂತ. ಹಾಗಾದರೆ ಅವತ್ತು ಆಗಿದ್ದಾದರೂ ಏನು? ಅಂದಿನ ಪ್ರಧಾನಿ ಇಂದಿರಾ ಗಾಂಧಿಯವರು ತೆಗೆದುಕೊಂಡಂತಹ ನಿರ್ಧಾರ ಭಾರತದ ಚಿತ್ರಣವನ್ನು ಯಾವ ರೀತಿ ಬದಲು ಮಾಡ್ತು ಅಂತ ಇವತ್ತು ನಾನು ನಿಮಗೆ ತಿಳಿಸ್ತೀನಿ. ಇವತ್ತಿಗೆ ಸರಿಸುಮಾರು 49 ವರ್ಷಗಳ ಹಿಂದೆ, ಅಂದರೆ 1975 ಜೂನ್ 25ನೇ ತಾರೀಕು ಅಂದಿನ ಪ್ರಧಾನಿ ಇಂದಿರಾ ಗಾಂಧಿಯವರು ಭಾರತ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡ್ತಾರೆ. ತುರ್ತು ಪರಿಸ್ಥಿತಿ, Emergency ಅಂದರೆ ನಮ್ಮ ಭಾರತ ದೇಶದ ಎಲ್ಲ ಪ್ರಜೆಗಳಿಗೆ ಕೊಟ್ಟಂತಹ ಫಂಡಮೆಂಟಲ್ ರೈಟ್ಸ್ ಮೇಲೆ ರೆಸ್ಟ್ರಿಕ್ಷನ್ ಹೇರ್ತಾರೆ. 21 ತಿಂಗಳುಗಳ ಕಾಲ ಇದ್ದಂತಹ Emergency ಭಾರತದ ಚಿತ್ರಣವನ್ನೇ ಬದಲಿಸಿತ್ತು. ಎಷ್ಟೊಂದು ಅಮಾನವೀಯ ಘಟನೆಗಳು ನಡೀತು. ಹಾಗಾದರೆ 21 ತಿಂಗಳುಗಳ ಕಾಲ Emergency ಯನ್ನು ಘೋಷಣೆ ಮಾಡೋಕೆ ಇಂದಿರಾ ಗಾಂಧಿಯವರಿಗೆ ಅದೆಂತಹ ಕಾರಣ ಇತ್ತು? ಯಾಕಾಗಿ ಭಾರತದಲ್ಲಿ Emergency ಯನ್ನು ಘೋಷಣೆ ಮಾಡಿದ್ರು ಅಂತ ಇವತ್ತು ನಾನು ನಿಮಗೆ ತಿಳಿಸ್ತೀನಿ. ಅಂದು 1971ರಲ್ಲಿ ಚುನಾವಣೆ ನಡೆಯುತ್ತೆ, ಚುನಾವಣೆಯಾಗುತ್ತೆ. ಅದಾದ ನಂತರ ಆಪೋಸಿಷನ್ ಪಾರ್ಟಿಯವರು ಒಂದು ಗಲಭೆಯನ್ನು ಶುರು ಮಾಡ್ತಾರೆ. ಗಲಭೆ, ಪ್ರೊಟೆಸ್ಟ್ ಯಾಕೆ ಅಂತ ಅಂದರೆ 1971ರ ಮಹಾಚುನಾವಣೆಯಲ್ಲಿ ಇಂದಿರಾ ಗಾಂಧಿಯವರ ಕಾಂಗ್ರೆಸ್ ಸರ್ಕಾರ ಒಂದು ಮೋಸ ಮಾಡಿಬಿಟ್ಟು ಅನೇಕ ಲೋಪದೋಷಗಳಿಂದ ಎಲೆಕ್ಷನ್ನ ಗೆದ್ದಿದ್ದಾರೆ, ಬಹಳ ಭಾರಿ ಮೋಸ ಆಗಿಬಿಟ್ಟಿದೆ ಅಂತ ಹೇಳಿ ಎಲ್ಲಿ ಬೇಕಂದ್ರಲ್ಲಿ ಪ್ರೊಟೆಸ್ಟ್ಗಳು ಆಗ್ತಾ ಇರುತ್ತೆ. ಒಂದು ಕಡೆ ಅಕ್ರಮ ಮಾಡಿ ಚುನಾವಣೆಯನ್ನು ಗೆದ್ರು ಅಂತ ಪ್ರೊಟೆಸ್ಟ್ಗಳು ಆಗ್ತಾ ಇದ್ರೆ, ಇನ್ನೊಂದು ಕಡೆ UPಯ ರಾಯ್ಬರೇಲಿಯಲ್ಲಿ ಜನತಾ ಪಾರ್ಟಿಯ ಅಭ್ಯರ್ಥಿ ರಾಜನಾರಾಯಣ್ ಅವರು ಇಂದಿರಾ ಗಾಂಧಿ ವಿರುದ್ಧ ಸೋಲನ್ನು ಕಂಡಿರ್ತಾರೆ. ಅವ್ರೇನು ಮಾಡ್ತಾರೆ, ಇಂದಿರಾ ಗಾಂಧಿ ಅವರು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಅವರು ಚುನಾವಣೆಯನ್ನು ಗೆದ್ದಿದ್ದಾರೆ ಅಂತ ಅಲಹಾಬಾದ್ ಹೈಕೋರ್ಟ್ ಮೊರೆ ಹೋಗ್ತಾರೆ. 4 ವರ್ಷಗಳ ಕಾಲ ವಿಚಾರಣೆಯಾಗುತ್ತೆ. 4 ವರ್ಷಗಳ ಕಾಲ ವಿಚಾರಣೆಯಾಗಿ 1975 ಜೂನ್ 12ನೇ ತಾರೀಕು ಅಲಹಾಬಾದ್ ಹೈಕೋರ್ಟ್ ತೀರ್ಪನ್ನು ಕೊಡುತ್ತೆ. ಯಾವ ರೀತಿಯ ತೀರ್ಪು ಅಂದರೆ, ಎಲ್ಲ ಸಾಕ್ಷಿ ಆಧಾರಗಳನ್ನು ಪರಿಶೀಲಿಸಿದ ನಂತರ ಇದರಲ್ಲಿ ಇಂದಿರಾ ಗಾಂಧಿಯವರ ತಪ್ಪಿದೆ, ಅವರೇ ತಪ್ಪಿತಸ್ಥರು ಅಂತ ಹೇಳಿ ತೀರ್ಪನ್ನು ಹೊರಡಿಸುತ್ತೆ. ಜೊತೆಗೆ 6 ವರ್ಷಗಳ ಕಾಲ ಇಂದಿರಾ ಗಾಂಧಿಯವರು ಯಾವ ಎಲೆಕ್ಷನ್ಗೂ ನಿಲ್ಲೋ ಹಾಗಿಲ್ಲ ಅನ್ನುವ ತೀರ್ಪನ್ನು ಕೊಡುತ್ತೆ. ಜೊತೆಗೆ ಅವ್ರು ಯಾವ ಸೀಟನ್ನು ಗೆದ್ದಿರ್ತಾರಲ್ಲ ರಾಯ್ಬರೇಲಿಯಲ್ಲಿ, ಅದು ಕೂಡ ರದ್ದನ್ನು ಮಾಡುತ್ತೆ. ಈ ರೀತಿಯಾದ ರಾಜಕೀಯ ಬೆಳವಣಿಗೆ ನಡೀತಾ ಇರುತ್ತೆ. ತೀರ್ಪು ಹೊರ ಬಿದ್ದಿದ್ದೇ ಕ್ಷಣ ಎಲ್ಲರೂ ಕೂಡ ಜೋರಾಗಿ ಪ್ರತಿಭಟನೆಗಳು ನಡೆಯುತ್ತೆ. ಇಂದಿರಾ ಗಾಂಧಿಯವರ ವಿರುದ್ಧ ಸ್ಲೋಗನ್ಸ್ ಶುರುವಾಗುತ್ತೆ. ಭಾರೀ ಪ್ರಮಾಣದಲ್ಲಿ ಇಂದಿರಾ ಗಾಂಧಿಯವರ ಇಮೇಜ್ ಡ್ಯಾಮೇಜ್ ಆಗುತ್ತೆ. ಇದನ್ನೆಲ್ಲ ನೋಡ್ಕೊಂಡು ಇಂದಿರಾ ಗಾಂಧಿಯವರು ಸುಮ್ಮನಿರ್ತಾರ?
ಸುಮ್ಮನೆ ಇರಲಿಲ್ಲ. ಆಗ ಅವರು ತೆಗೆದುಕೊಂಡಂತಹ ನಿರ್ಧಾರನೇ ಇಂಟರ್ನಲ್ Emergency, ಆಂತರಿಕ ತುರ್ತು ಪರಿಸ್ಥಿತಿ. ಇಷ್ಟೆಲ್ಲ ಬೆಳವಣಿಗೆಗಳನ್ನು ನೋಡಿಕೊಂಡು ಇಂದಿರಾ ಗಾಂಧಿಯವರು ಸುಮ್ಮನೆ ಕೂರಲಿಲ್ಲ. ಅವರಿಗೆ ಒಬ್ಬರು ಒಂದು ಸಜೆಷನ್ನ ಕೊಡ್ತಾರೆ. ಆ ಒಂದು ಸಜೆಷನ್ನೇ ಭಾರತ ದೇಶದಲ್ಲಿ ಇಂಟರ್ನಲ್ Emergencyಯನ್ನು ಇಂದಿರಾ ಗಾಂಧಿಯವರು ಘೋಷಣೆ ಮಾಡೋದಕ್ಕೆ ಕಾರಣವಾಗಿತ್ತು. ಅದು ಪಶ್ಚಿಮ ಬಂಗಾಳದ ಅಂದಿನ ಮುಖ್ಯಮಂತ್ರಿಯಾಗಿದ್ದ ಸಿದ್ಧಾರ್ಥ್ ಶಂಕರ್ ರಾಯ್ ಅವರು ಕೊಟ್ಟಂತಹ ಒಂದು ಸಜೆಷನ್ ಆಗಿತ್ತು. ಅವರು ಕೂತ್ಕೊಂಡು ಇಡೀ ಒಂದು ಏನು ತೀರ್ಪನ್ನು ಕೊಡ್ತಾರಲ್ಲ ಅಲಹಾಬಾದ್ ಹೈಕೋರ್ಟ್, ಆ ತೀರ್ಪನ್ನು ಓದ್ತಾರೆ. ನಮ್ಮ ಭಾರತ ಸಂವಿಧಾನವನ್ನು ಮೊದಲು ಓದ್ಕೊಂಡಿರ್ತಾರೆ. ಎಲ್ಲವನ್ನ ತಾಳೆ ಹಾಕಿಬಿಟ್ಟು ಅವರು ಇಂದಿರಾ ಗಾಂಧಿ ಅವರಿಗೆ ಹೇಳ್ತಾರೆ, ಈ ಪರಿಸ್ಥಿತಿಯಲ್ಲಿ ನೀವು ಇಂಟರ್ನಲ್ ಡಿಸ್ಟರ್ಬೆನ್ಸನ್ನು ಅನೌನ್ಸ್ ಮಾಡೋದು, ಇಂಟರ್ನಲ್ ಡಿಸ್ಟರ್ಬೆನ್ಸ್ ಮೇರೆಗೆ Emergencyಯನ್ನು ಅನೌನ್ಸ್ ಮಾಡಿ ಅನ್ನುವಂತಹ ಸಜೆಷನ್ ಕೊಡ್ತಾರೆ. ಈ ಸಜೆಷನ್ ಕೇಳಿದ ತಕ್ಷಣ ಇಂದಿರಾ ಗಾಂಧಿ ಅವರು ಅಲರ್ಟ್ ಆಗ್ತಾರೆ. ನೋಡಿ, Emergency ದೇಶದಲ್ಲಿ ಚಾಲ್ತಿಯಲ್ಲಿದ್ದಾಗ ಯಾವ ಎಲೆಕ್ಷನ್ ನಡೆಯಲ್ಲ. ಸೊ ಈಗ ಎಲೆಕ್ಷನ್ ಕೂಡ ಹತ್ರ ಬರ್ತಾ ಇರುತ್ತೆ, ಅಪೋಸಿಷನ್ ಅವರು ಆ ರೀತಿಯಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಟೈಮಲ್ಲಿ ಏನಾದರೂ ಎಲೆಕ್ಷನ್ ಆದರೆ ಇಂದಿರಾ ಗಾಂಧಿ ಸೋಲೋದು ಖಂಡಿತ. ಜೊತೆಗೆ ಇನ್ನೊಂದು, ಇಂದಿರಾ ಗಾಂಧಿ ಸೋಲೋದಲ್ಲ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತಾ ಇರಲಿಲ್ಲ. ಇಂದಿರಾ ಗಾಂಧಿಯವರು 6 ವರ್ಷ ಎಲೆಕ್ಷನಿಗೆ ನಿಲ್ಲೋ ಹಾಗಿಲ್ಲ. ಹಾಗಾಗಿ ಇಂದಿರಾ ಗಾಂಧಿಯವರು ಒಂದು ಗಟ್ಟಿ ನಿರ್ಧಾರವನ್ನು ಮಾಡ್ತಾರೆ, Emergencyಯನ್ನು ಡಿಕ್ಲೇರ್ ಮಾಡೋಣ ಅಂತ ಹೇಳಿ. Emergencyಯನ್ನು ಡಿಕ್ಲೇರ್ ಮಾಡಬೇಕು ಅಂತ ಹೇಳಿ 1975 ಜೂನ್ 25ನೇ ತಾರೀಕು ಸಂಜೆ ಸುಮಾರು 5:30 ಅಷ್ಟೊತ್ತಿಗೆ ಇಬ್ಬರು ಪಶ್ಚಿಮ ಬಂಗಾಳದ ಅಂದಿನ ಮುಖ್ಯಮಂತ್ರಿ ಜೊತೆಗೆ ಇಂದಿರಾ ಗಾಂಧಿಯವರು ರಾಷ್ಟ್ರಪತಿ ಭವನಕ್ಕೆ ಹೋಗ್ತಾರೆ. ಫಕರುದ್ದೀನ್ ಅಲಿ ಅಹ್ಮದ್ ಅವರು ಸೈನ್ ಮಾಡಿಕೊಡ್ಬೇಕು ಅಂತ. ಯಾವುದೇ ರೀತಿಯ ಅಧಿಕೃತವಾದ ಯಾವ ಪೇಪರ್ಸ್ನೂ ರೆಡಿ ಮಾಡಿರಲ್ಲ, ರೆಡಿ ಮಾಡೋಕ್ಕೆ ಟೈಮ್ ಇರಲ್ಲ, ಕ್ಯಾಬಿನೆಟ್ಗೆ ಯಾವುದೇ ರೀತಿಯ ಇನ್ಫಾರ್ಮೇಷನ್ ಇರಲ್ಲ, ಯಾರಿಗೂ ಗೊತ್ತಿಲ್ಲ ದೇಶದಲ್ಲಿ ಇನ್ನೇನು Emergency ಡಿಕ್ಲೇರ್ ಆಗುತ್ತೆ ಅಂತ. ಪ್ರೊಟೆಸ್ಟ್ಗಳಾಗ್ತಾ ಇದೆ, ಇವರಿಬ್ಬರೇ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಹೋಗಿ ರಾಷ್ಟ್ರಪತಿಯವರ ಮುಂದೆ ಇಡ್ತಾರೆ. ರಾಷ್ಟ್ರಪತಿಯವರು ಇಂದಿರಾ ಗಾಂಧಿಯವರ ಸಲಹೆಯಂತೆ ಅದಕ್ಕೆ ಸೈನ್ ಹಾಕಿ Emergencyಯನ್ನು ಘೋಷಣೆ ಮಾಡ್ತಾರೆ. ಇನ್ನೇನು ಇಂದಿರಾ ಗಾಂಧಿಯವರು ಮನೆಗೆ ವಾಪಸ್ ಹೋಗೋದ್ರೊಳಗೆ ಇಂದಿರಾ ಗಾಂಧಿಯವರ ಪಡೆ ಯಾರ್ಯಾರು ಪ್ರೊಟೆಸ್ಟನ್ನು ಮಾಡ್ತಾ ಇದ್ರಲ್ವಾ ಅವರೆಲ್ಲರ ಹೆಸರನ್ನು ಕಲೆಕ್ಟ್ ಮಾಡ್ತಾರೆ, ದೊಡ್ಡ ಲೀಸ್ಟನ್ನು ರೆಡಿ ಮಾಡ್ತಾರೆ. ಅಷ್ಟರೊಳಗೆ ವಾರೆಂಟ್ ಹೊರಬೀಳುತ್ತೆ. ಮಧ್ಯರಾತ್ರಿ 2 ಗಂಟೆ ಅಷ್ಟೊತ್ತಿಗೆ ಯಾರ್ಯಾರು ಅಪೋಸಿಷನ್ ಲೀಡರ್ಸ್ಗಳು ಯಾರ್ಯಾರು ಹೋರಾಟ ಮಾಡ್ತಾ ಇರ್ತಾರಲ್ವ ಅವರೆಲ್ಲರೂ ಕೂಡ ಜೈಲಲ್ಲಿ ಇರ್ತಾರೆ. ಅವರಷ್ಟೇ ಅಲ್ಲ, ಯಾರ್ಯಾರು ಚಿಕ್ಕ ಪುಟ್ಟ ದೇಶದಲ್ಲಿ ಅವಾಗ ಸಣ್ಣ ಪುಟ್ಟ ಕಾಂಗ್ರೆಸ್ ಬಗ್ಗೆ ಆಗಲಿ, ರೂಲಿಂಗ್ ಪಾರ್ಟಿ ಬಗ್ಗೆ, ಇಂದಿರಾ ಗಾಂಧಿ ಬಗ್ಗೆ, Emergency ಬಗ್ಗೆ ಯಾರು ಕೂಡ ಏನೂ ಮಾತಾಡೋ ಹಾಗಿರಲಿಲ್ಲ. ಎಲ್ಲರನ್ನು ಕೂಡ ಒದ್ದು ಒಳಗೆ ಹಾಕೋದು ಈ ರೀತಿ ನಡೀತಾ ಇತ್ತು. ನಾನು ಹೇಳ್ದಲ್ಲ, 2 ಗಂಟೆ ಅಷ್ಟೊತ್ತಿಗೆ ಎಲ್ಲರೂ ಕೂಡ ಜೈಲಲ್ಲಿ ಇರ್ತಾರೆ. ರಾತ್ರಿ 3 ಗಂಟೆ ಅಷ್ಟೊತ್ತಿಗೆ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯ ಭಾಷಣದ ಕರಡನ್ನು ರೆಡಿ ಮಾಡಿಬಿಟ್ಟು ಆರಾಮಾಗಿ ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತಾರೆ. ಬೆಳಗ್ಗೆ 7 ಗಂಟೆಗೆ, ಸುಮಾರು ಒಂದು 7 ಗಂಟೆ ಆಗಿರುತ್ತೆ ಅಷ್ಟೊತ್ತಿಗೆ ಆಲ್ ಇಂಡಿಯಾ ರೇಡಿಯೋ ಅಲ್ಲಿ ಇಂದಿರಾ ಗಾಂಧಿಯವರು ಅಧಿಕೃತವಾಗಿ ದೇಶದ ಜನಕ್ಕೆ ದೇಶದಲ್ಲಿ ಆಂತರಿಕ ಒಂದು ಗಲಭೆ ಉಂಟಾಗಿದೆ, ಹಾಗಾಗಿ ಆಂತರಿಕ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅನೌನ್ಸ್ ಮಾಡ್ತಾರೆ.
ಯೋಚನೆ ಮಾಡಿ, ಇಂದಿರಾ ಗಾಂಧಿಯವರು ಯಾವ ರೀತಿಯ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂದರೆ, ರೂಲಿಂಗ್ ಪಾರ್ಟಿಯ ವಿರುದ್ಧವಾಗಿ ತುಂಬ ಒಳಸಂಚು ನಡೀತಾ ಇದೆ, ವ್ಯಾಪಕವಾದ ಬೇಡವಾಗಿದ್ದಂತಹ ಪ್ರತಿಭಟನೆಗಳಾಗ್ತಾ ಇದೆ, ಹಾಗಾಗಿ ಆಂತರಿಕ ಕ್ಷೋಭೆಯಿಂದ ದೇಶವನ್ನು ರಕ್ಷಣೆ ಮಾಡಿಕೊಳ್ಬೇಕು, ಹಾಗಾಗಿ ನಾನು Emergency ಯನ್ನು ಡಿಕ್ಲೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿ Emergency ಯನ್ನು ಡಿಕ್ಲೇರ್ ಮಾಡ್ತಾರೆ. ಆಗಿನ ಪರಿಸ್ಥಿತಿ ಹೇಗಿತ್ತು ಅಂದರೆ, ಮೀಡಿಯಾಗಳ ಮೇಲೆ ಸೆನ್ಸರ್ಶಿಪ್ ಹಾಕ್ತಾರೆ. ಯಾವ ಮೀಡಿಯಾದಲ್ಲೂ ಯಾವ ಪತ್ರಿಕೆಯಲ್ಲೂ ಕೂಡ ಒಂದು ರೂಲಿಂಗ್ ಪಾರ್ಟಿಯ ಅಗೇನ್ಸ್ಟ್ ಒಂದು ಲೇಖನ ಬರೋ ಹಾಗಿಲ್ಲ. ಜೊತೆಗೆ ಏನು ಇಂಟರ್ನಲ್ Emergency ಯನ್ನು ಹೇರಿರ್ತಾರೆ, Emergency ಯಾಕೆ ಹೇರಿದ್ರು ಏನಾಯಿತು ಅಂತ ಕೂಡ ಯಾವುದೇ ರೀತಿಯ ಬರಹಗಳು ಕೂಡ ಬರೋ ಹಾಗಿಲ್ಲ. ಏನಾದರೂ ಒಂದು ಪ್ರಕಟಣೆ ಮಾಡಬೇಕಿತ್ತು ಪತ್ರಿಕೆಯಲ್ಲಿ ಅಂದರೆ ಅದು ಸರ್ಕಾರದ ಆದೇಶದ ಮೇರೆಗೆ ಅವರು ಪ್ರಕಟ ಮಾಡಬೇಕಾಗಿತ್ತು. ಇಲ್ಲಾಂದರೆ ಆ ಯಾವ ಒಂದು ಅವ್ರೇನು ಬರೆದಿರ್ತಾರಲ್ಲ ಯಾವುದು ಕೂಡ ಪ್ರಕಟಣೆ ಮಾಡೋ ಹಾಗಿರಲಿಲ್ಲ. ಜೊತೆಗೆ ಈ ರೀತಿಯಾಗಿ ಎಲ್ಲ ಪತ್ರಿಕೆಯವ್ರು ಏನು ಮಾಡ್ತಾರೆ, ನಾವೇನಾದರೂ ಇವ್ರ ಅಪೋಸಿಟ್ ಬರೆದ್ಬಿಟ್ವಿ ಅಂದರೆ ಜೈಲಿಗೆ ಹೋಗಬೇಕಾಗತ್ತೆ ಅಂತ ಹೇಳಿ ಅವರು ಸರ್ಕಾರದ ವಿರುದ್ಧ ಬರೆಯೋದೇ ನಿಲ್ಲಿಸ್ತಾರೆ, ವಿದ್ಯುತ್ತನ್ನು ಕಡಿತಗೊಳಿಸ್ತಾರೆ ಅನ್ನೋ ಭಯ ಒಂದಿರುತ್ತೆ. ಕೆಲವೊಂದು ಇಂಡಿಯನ್ ಎಕ್ಸ್ಪ್ರೆಸ್ ಅನ್ನೋ ಪತ್ರಿಕೆಗಳೆಲ್ಲ ಏನು ಮಾಡುತ್ತೆ ಅಂದರೆ, ಸಂಪಾದಕೀಯ ಅನ್ನೋ ಜಾಗದಲ್ಲಿ ಖಾಲಿಯನ್ನು ಬಿಟ್ಬಿಟ್ಟು ಈ ರೀತಿಯಾಗಿ ಸರ್ಕಾರದ ವಿರುದ್ಧ ಅವರು ಧ್ವನಿಯನ್ನು ಎತ್ತುತ್ತಾರೆ. ಸೈಲೆನ್ಸ್ ಆಗಿ ಏನಾದರೂ ಒಂದು ಮಾಡಬೇಕಲ್ಲ, something is better than nothing ಅನ್ನೋ ಥರ ಈ ರೀತಿಯಾಗಿ ಅವರ ಪ್ರತಿಭಟನೆಯನ್ನು ತೋರಿಸ್ತಾರೆ. ಈ ಮಾಧ್ಯಮಗಳ ಮೇಲೆ ಸರ್ಕಾರ ಏನೋ ಸೆನ್ಸರ್ಶಿಪ್ಪನ್ನು ಹಾಕ್ತಾರೆ, ಅದು ದೊಡ್ಡ ಪ್ರಮಾಣದಲ್ಲಿ ಸುದ್ದಿಯಾದಾಗ ಇಂದಿರಾ ಗಾಂಧಿಯವರು ಅಲ್ಲಿ ಸರ್ವಾಧಿಕಾರಿ ಧೋರಣೆಯನ್ನು ತೋರ್ತಾರೆ. ಏನು ಅಂದರೆ, ಸರ್ಕಾರನೇ ಪ್ರಮೋಟ್ ಮಾಡಿಕೊಟ್ಟಂತಹ ವಿಡಿಯೋಗಳನ್ನು ಮಾತ್ರ ಪ್ಲೇ ಮಾಡಬೇಕು ಅನ್ನುವಂತಹ ಒಂದು ಆದೇಶವನ್ನು ತರ್ತಾರೆ. ಇದು ಇಷ್ಟೇ ಅಲ್ಲ, ರಾಜ ಮನೆತನ ಕೂಡ ಈ Emergency ಯಿಂದ ಹೊರತಾಗಿರಲಿಲ್ಲ. ಗಾಯತ್ರಿ ದೇವಿಯವರನ್ನು ಕೂಡ ಅರೆಸ್ಟ್ ಮಾಡ್ತಾರೆ. ಯಾವ ರೀತಿಯಲ್ಲಿ ಜನರನ್ನು ಅರೆಸ್ಟ್ ಮಾಡ್ತಾ ಇದ್ರು ಆಂತರಿಕ ಭದ್ರತಾ ಕಾಯ್ದೆ ಅಡಿ ಅಂದರೆ, ಇಡೀ ಜೈಲುಗಳು ಪೂರ್ತಿ ಆಗಿತ್ತಂತೆ, ಕಂಬಿಗಳು ನಲುಗಿ ಹೋಗ್ತಾ ಇತ್ತು, ಕಂಬಿಗಳಿಗೆ ಹಗ್ಗವನ್ನು ಕಟ್ಟಿ ಜನರನ್ನು ಕಟ್ಟಿ ಹಾಕ್ತಾ ಇದ್ರಂತೆ. ಆ ರೀತಿಯಾಗಿ ಸರ್ಕಾರದ ವಿರುದ್ಧ ಯಾರೇ ಮಾತಾಡಿದ್ರು ಏನೇ ಮಾತಾಡಿದ್ರು ಎಲ್ಲರನ್ನ ಕೂಡ ಅರೆಸ್ಟ್ ಮಾಡ್ತಾ ಇದ್ರು. ಇದು Emergency. ಭಾರತದಲ್ಲಿ 2 ವರ್ಷ ಈ ರೀತಿಯಾಗಿ ಆಂತರಿಕ ತುರ್ತು ಪರಿಸ್ಥಿತಿ ಇತ್ತು. 2 ವರ್ಷ ಇದೇ ರೀತಿ ಆಗುತ್ತೆ. ಅನಂತರ ಸಂವಿಧಾನದಲ್ಲಿ ಏನಿರುತ್ತೆ ಅಂದರೆ, Emergency ಇವತ್ತು ಡಿಕ್ಲೇರ್ ಆಯಿತು ಅಂದರೆ ಒಂದು 6 ತಿಂಗಳು ಅದು ಕಂಟಿನ್ಯೂ ಆಗ್ಬೋದು. ಮತ್ತು 6 ತಿಂಗಳು ರಾಷ್ಟ್ರಪತಿಯವರು ಅದನ್ನ ಎಕ್ಸ್ಟೆಂಡ್ ಮಾಡಿ ಸೈನ್ ಹಾಕಿದರೆ ಇನ್ನೊಂದು ಮತ್ತೆ 6 ತಿಂಗಳು ಅಂತ, ಈ ರೀತಿ 6 ತಿಂಗಳು 6 ತಿಂಗಳು ಅಂದರೆ 2 ವರ್ಷ ಮಾಡ್ತಾರೆ ಇಂದಿರಾ ಗಾಂಧಿಯವರು. ಅನಂತರ ಪರಿಸ್ಥಿತಿ ಸ್ವಲ್ಪ ಸುಧಾರಿಸಿದ ಮೇಲೆ ಎಲ್ಲರನ್ನ ಜೈಲಿಗಟ್ಟಿ ಮತ್ತೆ ಹೊರಗೆ ಬಿಟ್ಟು ಏನೇನೋ ಕತೆಗಳಾದ ಮೇಲೆ ಎಲೆಕ್ಷನ್ ಘೋಷಣೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ ಮೇಲೆ 2 ವರ್ಷಗಳ ನಂತರ ಮಾರ್ಚ್ 21ನೇ ತಾರೀಕು 1977ರಂದು Emergency ಯನ್ನು ರಾಷ್ಟ್ರಪತಿಯವರು ಅಧಿಕೃತವಾಗಿ ಇಲ್ಲಿಗೆ ನಿಲ್ತು, Emergency ಸ್ಟಾಪ್ ಆಯಿತು ಅಂತ ಹೇಳಿ ಮಾಹಿತಿಯನ್ನು ಕೊಡ್ತಾರೆ. ಇದು ಭಾರತ ದೇಶದ Emergency, ತುರ್ತು ಪರಿಸ್ಥಿತಿ ಯಾವ ರೀತಿ ಭಾರತ ಇತ್ತು 2 ವರ್ಷ ಅಂತ. ಜನರಿಗೆ ಯಾವುದು ಫಂಡಮೆಂಟಲ್ ರೈಟ್ಸ್ ಇಲ್ಲ. ಇವತ್ತು ನಾವು ಮಾತೇ ಎತ್ತಿದ್ರೆ ಫಂಡಮೆಂಟಲ್ ರೈಟ್ಸ್ ಇದು ಡೆಮೋಕ್ರಸಿ ಅಂತ ಮಾತಾಡ್ತೀವಿ. 2 ವರ್ಷಗಳ ಕಾಲ ನಮಗೆ ಫಂಡಮೆಂಟಲ್ ರೈಟ್ಸ್ ಇಲ್ಲದೆ ಭಾರತ ದೇಶದ ಪ್ರಜೆಗಳು ಅವತ್ತು ಬದುಕಬೇಕಾಗಿತ್ತು. ಯಾರ್ದು ಏನೂ ತಪ್ಪಿಲ್ಲ. ಅನಂತರ ಬಂದಂಥ ಸರ್ಕಾರಗಳು ಏನು ಮಾಡ್ತು ಅಂದರೆ ಈ ಇಂಟರ್ನಲ್ ಡಿಸ್ಟರ್ಬೆನ್ಸ್ ಅನ್ನೋ ಪದವನ್ನು ತೆಗೆದು ಅಮೆಂಡ್ಮೆಂಟ್ ಮಾಡ್ತಾರೆ, ಆರ್ಮ್ಡ್ ರೆಬಿಲಿಯನ್ ಅಂತ ಹೇಳಿ. ಆಮೇಲೆ ಇನ್ನೊಂದು ಅಮೆಂಡ್ಮೆಂಟ್ ಮಾಡ್ತಾರೆ, ಏನು? PM ಒಬ್ಬರೇ ಹೋಗ್ಬಿಟ್ಟು, ಅಂದರೆ ಪ್ರಧಾನಮಂತ್ರಿ ಒಬ್ಬರೇ ಹೋಗ್ಬಿಟ್ಟು ರಾಷ್ಟ್ರಪತಿಯವ್ರ ಹತ್ರ Emergency ಏನಾಗಬೇಕು ಡಿಕ್ಲೇರ್ ಮಾಡಬೇಕಂದ್ರೆ ಅವರೊಬ್ಬರೇ ಸೈನ್ ಹಾಕೋ ಹಾಗಿಲ್ಲ. ಅದಕ್ಕೆ ಕ್ಯಾಬಿನೆಟ್ ಒಪ್ಪಿಗೆ ಇರಬೇಕು. ಇಡೀ ಮಿನಿಸ್ಟರ್ಸ್ ಎಲ್ಲರೂ ಕೂಡ ಒಪ್ಪಿಗೆ ಕೊಟ್ಟ ಮೇಲೆ ಮಾತ್ರ ಅದಕ್ಕೆ ಸೈನ್ ಹಾಕಬೇಕು ರಾಷ್ಟ್ರಪತಿಯವರು ಅನ್ನುವಂತಹ ಅಮೆಂಡ್ಮೆಂಟನ್ನು ಮುಂದೆ ಬರುವಂತಹ ಸರ್ಕಾರ ನಿರ್ಧಾರ ಮಾಡುತ್ತೆ. ಈ ರೀತಿಯಾಗಿತ್ತು ಇಂದಿರಾ ಗಾಂಧಿಯವರ Emergency. ಜೈ ಹಿಂದ್, ವಂದೇ ಭಾರತ ಮಾತರಂ.